30 ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಈಗ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಚಲನೆ ನಾಲ್ಕನೇ ಮನೆಯಲ್ಲಿ ನಡೆಯುತ್ತಿದ್ದು, ವೃಶ್ಚಿಕಕ್ಕೆ ಕುಜ ರಾಶ್ಯಾಧಿಪತಿಯಾದರೂ ನಾಲ್ಕನೇ ಮನೆ ನೀಚ ಸ್ಥಾನ. ಶನಿ ಕುಜರಿಬ್ಬರ ನಾಲ್ಕನೇ ಮನೆಯ ಯುತಿ ವೃಶ್ಚಿಕಕ್ಕೆ ಅಷ್ಟು ಲಾಭದಾಯಕವಲ್ಲ. ಕುಟುಂಬದ ಮತ್ತು ಮನೆಯ ವಾತಾವರಣಕ್ಕೆ ಉತ್ತಮವಲ್ಲ. ಈ ಸಮಯದಲ್ಲಿ ನೀವು ಬಚ್ಚಿಟ್ಟ ಕೆಲವು ಕುಟುಂಬದ ರಹಸ್ಯಗಳು ಹೊರಗೆ ಬರಬಹುದು. ಕುಟುಂಬದವರೊಡನೆ, ನೆಂಟರಿಷ್ಟರ ಮತ್ತು ಮಿತ್ರರೊಡನೆ ಕಲಹಗಳಾಗಬಹುದು. ಬಂಧುಗಳೊಡನೆ ವಿರೋಧ. ಈ ಯುತಿಯಲ್ಲಿ ನಿಮಗೆ ದ್ವೇಷ ಮತ್ತು ಅಸೂಯೆಗಳು ಬೆಳೆಯುವುದು. ಹಾಗಾಗಿ ನೀವು ಮೌನವಾಗಿ ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳಿ. ವಿದ್ಯೆ, ಉದ್ಯೋಗಗಳಲ್ಲಿ ಸಮಸ್ಯೆಯಾಗಬಹುದು. ಆರ್ಥಿಕ ಸ್ಥಿತಿ ಹದಗೆಡುವ ಪರಿಸ್ಥಿತಿ ಬರಬಹುದು. ಇದರಿಂದಾಗಿ ಮಾನಸಿಕ ಒತ್ತಡ ಹೆಚ್ಚಾಗುವುದು. ಅನವಶ್ಯಕ ಖರ್ಚು ತಪ್ಪಿಸುವುದೊಂದೇ ನೀವು ಮಾಡಬಹುದಾದದ್ದು. ರಿಯಲ್ ಎಸ್ಟೇಟ್ ಅಥವಾ ಆಸ್ತಿ ವಿಷಯಗಳಲ್ಲಿ ಸಮಸ್ಯೆಗಳು ಉದ್ಭವಿಸಬಹುದು. ಈಗಾಗಲೇ ಆಸ್ತಿಯ ಸಮಸ್ಯೆಗಳು ಇದ್ದಲ್ಲಿ ಉಲ್ಬಣವಾಗುವುದು. ಹಾಗಾಗಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳಬೇಡಿ. ಮನೆಯ ಬದಲಾವಣೆ ಅಥವಾ ರಿನೋವೇಷನ್ ವಿಷಯಗಳಿಗೆ ಸಮಸ್ಯೆಗಳು ಬರುವ ಸಾಧ್ಯತೆಯಿದೆ. ಈ ಸಮಯದಲ್ಲಿ ಯಾವುದಾದರೂ ಆಸ್ತಿ ಅಥವಾ ವಾಹನ ಖರೀದಿಸುವ ಸಂಭವವಿದೆ. ಖರೀದಿಸುವ ಮುನ್ನ ಎಲ್ಲಾ ಪತ್ರಗಳನ್ನು ಪರೀಕ್ಷಿಸಿ ನಂತರ ಮುಂದುವರಿಯಿರಿ. ಸಾಧ್ಯವಾದರೆ ಅದನ್ನು ಮುಂದೂಡಿ, ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಅನಿಸಿಕೆಗಳಿಗೆ ವಿರುದ್ಧವಾಗಿ ಕಾರ್ಯಗಳು ನಡೆಯುವ ಸಂಭವವಿದೆ. ಏಪ್ರಿಲ್ 7ರಿಂದ 15ರವರೆಗೂ ಎಚ್ಚರದಿಂದಿರಿ ಮತ್ತು ಈ ಸಮಯದಲ್ಲಿ ಯಾವುದೇ ಆತುರ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಅವಸರದಲ್ಲಿ ಮಾಡಿದ ಕೆಲಸಗಳಿಂದ ಸಮಸ್ಯೆಗಳಾಗಬಹುದು. ತಾಯಿಯ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ. ನಿಮ್ಮ ಆರೋಗ್ಯದ ಕಡೆಯೂ ಗಮನವಿರಲಿ. ಅಜೀರ್ಣ, ಗ್ಯಾಸ್ ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮಲ್ಲಿ ಇನ್ಸೆಕ್ಯೂರಿಟಿ ಫೀಲಿಂಗ್ ಬರಬಹುದು. ಧೈರ್ಯದಿಂದ ವರ್ತಿಸಿ. ಬೇರೆಯವರೊಂದಿಗೆ ನಿಮ್ಮನ್ನು ಕಂಪೇರ್ ಮಾಡಿಕೊಳ್ಳಬೇಡಿ. ವಿಪರೀತ ಪ್ರಯಾಣಗಳಿರುವುದು ನಿಮ್ಮ ವಾಹನಗಳಿಗೂ ಸಮಸ್ಯೆ ತರಬಹುದು. ಕುಟುಂಬ ಜೀವನ ಹಾಗೂ ವೃತ್ತಿ ಜೀವನ ಸರಿ ಹೋಗಿಸಲು ಬಹಳ ಶ್ರಮ ಪಡಬೇಕು. ಪರಿಹಾರ: ನರಸಿಂಹನ ಆರಾಧನೆ ಮಾಡಿ ಮತ್ತು ನಿತ್ಯ ಮಂತ್ರ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.